ಇಲ್ಲಿ ಒಂದು ವಿಭಿನ್ನವಾದ ಶೋ ನಡೆಯಿತು ಅಥವಾ ಒಂದು ಸ್ಪರ್ಧೆ ನಡೀತು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಹಲಗೆ ಬಾರಿಸುವಂತಹ ಸ್ಪರ್ಧೆ. ಹೋಳಿ ಹಬ್ಬ ಬಂದ ತಕ್ಷಣ ಎಲ್ಲರೂ ಕೂಡ ಕೈಯಲ್ಲಿ, ಚಿಕ್ಕವರಿಂದ ದೊಡ್ಡವರವರೆಗೂ ಕೈಯಲ್ಲಿ ಒಂದು ಹಲಗೆಯನ್ನ ಹಿಡಿದು ಬಾರಿಸುವ ಖುಷಿ ಪಡುವಂತದ್ದು ಒಂದು ಆಚರಣೆ ಅಥವಾ ಒಂದು ಪದ್ಧತಿ. ಈಗ ಈ ಒಂದು ಪದ್ಧತಿಯನ್ನ ಒಂದು ಸ್ಪರ್ಧೆಯನ್ನಾಗಿ ಮಾರ್ಪಡಿಸಲಾಗಿತ್ತು. ಹಾಗಾದ್ರೆ ಆ ಸ್ಪರ್ಧೆಯಲ್ಲಿ ಗೆದ್ದವ್ರು ಯಾರು ನಾವ್ ಹೇಳ್ತೀವಿ ಕೇಳಿ. ಈ ಒಂದು ಹಲಗೆ ಸ್ಪರ್ಧೆ, ದೊಡ್ಡ ದೊಡ್ಡ ಹಲಗೆಗಳು, ಚರ್ಮದ ಹಲಗೆಗಳು ಮತ್ತು ಈಗಿನ ಹಲಗೆಗಳಲ್ಲಿ ಜನ ಪೈಪೋಟಿಯ ಮೇಲೆ ಹಲಗೆಗಳನ್ನ ಬಾರಿಸ್ತಾ ಇದ್ರು. ಉತ್ತರ ಕನ್ನಡ ಜಿಲ್ಲೆಯ ಮುಂಡಗೋಡಿನಲ್ಲಿ ಹಲಗೆ ಹಬ್ಬದ ಆಯೋಜನೆಯನ್ನ ಮಾಡಲಾಗಿತ್ತು. ಇದೇ ಮೊದಲ ಬಾರಿಗೆ ಆಯೋಜಿಸಲಾಗಿದ್ದ ಈ ಹಲಗೆ ಹಬ್ಬದಲ್ಲಿ ಪಕ್ಕದ ತಾಲೂಕುಗಳಷ್ಟೇ ಅಲ್ಲದೆ ಜನ ಬೇರೆ ಬೇರೆ ಜಿಲ್ಲೆಗಳಿಂದಲೂ ಕೂಡ ಬಂದಿದ್ರು. ಅಹೋರಾತ್ರಿ ಈ ಸ್ಪರ್ಧೆ ಜರುಗಿತ್ತು. ಇಪ್ಪತ್ತೆರಡು ಜನರ ಈ ಹಲಿಗೆ ಹಬ್ಬದಲ್ಲಿ, ಅಂದ್ರೆ ಇಪ್ಪತ್ತೆರಡು ತಂಡಗಳು ಈ ಹಲಿಗೆ ಹಬ್ಬದಲ್ಲಿ ಭಾಗವಹಿಸಿದ್ರು. ಶಿಗ್ಗಾಂವ್ ತಾಲೂಕಿನ ಹೊಸೂರು ಗ್ರಾಮದ ತಂಡಕ್ಕೆ ಪ್ರಥಮ ಬಹುಮಾನ ದೊರೆತಿದೆ. ಇನ್ನು ಐದು ಹಂತಗಳಲ್ಲಿ ಸ್ಪರ್ಧೆ ಮಾಡಲಾಗಿತ್ತು. ದೊಡ್ಡ ದೊಡ್ಡ ಹಲಗೆಗಳು, ಚರ್ಮದ ಹಲಗೆಗಳು ಹಾಗೆ ಈಗಿನ ಹಲಗೆಗಳನ್ನ ತೆಗೆದುಕೊಂಡು ಬಾರಿಸ್ತಾ ಆಗ್ತಾ ಇತ್ತು. ಹೀಗೆ ಪೈಪೋಟಿಯ ಮೇಲೆ ಹಲಗೆಗಳನ್ನ ಬಾರಿಸ್ತಾ ಇದ್ದು, ಅತಿ ಹೆಚ್ಚು ಸಮಯದಲ್ಲಿ ಒಂದ್ ರೀತಿ ಲಯಬದ್ಧವಾಗಿ ಯಾರು ಜಾಸ್ತಿ ಹೊತ್ತು ಹಲಗೆಯನ್ನ ನುಡಿಸ್ತಾರೆ ಅವರಿಗೆ ಆ ಒಂದು ಮುಂದಿನ ಹಂತಕ್ಕೆ ತೇರ್ಗಡೆ ಆಗ್ತಾರೆ ಅಂತ ಸ್ಟೆಪ್ಸ್ ಅನ್ನ ಆಯೋಜನೆ ಮಾಡಲಾಗಿತ್ತು. ಹೀಗೆ ಸುಮಾರು ಐದು ಹಂತಗಳ ಸ್ಪರ್ಧೆ ನಡೆಸಿ ನಂತರ ವಿಜೇತರನ್ನ ಘೋಷಣೆ ಮಾಡಲಾಗಿದೆ.